ಜಿಲ್ಲೆಯ ಮುರುಗೇಂದ್ರ ಸ್ವಾಮೀಜಿಯವರ ಪ್ರಥಮ ಪುಣ್ಯಾರಾಧನೆ ಹಾಗೂ ಧರ್ಮಸಭೆ ಬಸವನ ಬಾಗೇವಾಡಿಯ ಪಟ್ಟಣದ ವಿರಕ್ತಮಠದಲ್ಲಿ ರುದ್ರಮುನಿ ಶಿವಯೋಗಿಗಳ ಸರಣೆ ಮತ್ತು ಮುರುಗೇಂದ್ರ ಸ್ವಾಮೀಜಿ ಪ್ರಥಮ ಪುಣ್ಯಾರಾಧನೆ ಹಾಗೂ ಧರ್ಮಸಭೆ ಕಾರ್ಯಕ್ರಮ ನಡೆಯಿತು ಊರಿನ ಗಣ್ಯ ವ್ಯಕ್ತಿಗಳು ಮತ್ತು ಪೂಜ್ಯರು ಮುರುಗೇಂದ್ರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮತ್ತು ಜ್ಯೋತಿ ಬಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಕಾರ್ಯಕ್ರಮ ಉದ್ದೇಶಿಸಿ ಈರಣ್ಣ ಪಟ್ಟಣಶೆಟ್ಟಿಯವರು ಮಾತನಾಡುತ್ತಾ ಈ ಭಾಗದಲ್ಲಿ ಪ್ರವಚನ ಭಾಸ್ಕರ ಸ್ವಾಮೀಜಿಗಳೆಂದೇ ಪ್ರಸಿದ್ಧಿ ಪಡೆದ ಶ್ರೀಗಳು ಸದಾ ಜನರ ಮನಸ್ಸಿನಲ್ಲಿದ್ದಾರೆ ಮಠಮಾನ್ಯಗಳು ಅಭಿವೃದ್ಧಿ ಹೊಂದಲು ಭಕ್ತರ ಸಹಕಾರ ಅವಶ್ಯ ಎಂದರು ಸಮ್ಮುಖ ವಹಿಸಿದ್ದ ಬಬಾಗೇವಾಡಿಯ ಹಿರೇಮಠದ ಶಿವಪ್ರಕಾಶ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ ಮುರುಪೇಂದ್ರ ಸ್ವಾಮೀಜಿ ಎಲ್ಲರನ್ನು ಪ್ರೀತಿಸುವಂಥವರಾಗಿದ್ದರು ಅದಕ್ಕೆ ಇಂದು ಎಲ್ಲರ ಮನದಲ್ಲಿದ್ದಾರೆ ಬಸವಪುರಾಣ ಪ್ರವಚನ ಅದ್ಭುತ ಪ್ರವಚಕಾರರೂ ಅವರಾಗಿದ್ದರು ಎಂದರು ಶ್ರೀ ಮುರುಗೇಂದ್ರ ಸ್ವಾಮೀಜಿಯವರ ಕುರಿತು ಅನೇಕ ಪೂಜ್ಯರು ವಿಸ್ತಾರವಾಗಿ ಮಾತನಾಡಿದರು ಇದೇ ಸಮಯದಲ್ಲಿ ಅಭಿನವ ಮೃತ್ಯುಂಜಯ ಸ್ವಾಮೀಜಿ ಸಿದ್ಧಲಿಂಗ ಮಹಾಸ್ವಾಮೀಜಿ ಜಗದೀಶ್ ಕೊಟ್ರಶೆಟ್ಟಿ ಸಂಗನಗೌಡ್ ಚಿಕ್ಕೊಂಡ ಎಸ್ ಎಸ್ ಝಡಕಿ ಜಗದೇವಿ ಗುಂಡಳ್ಳಿ ನೀಲು ನಾಯಕ್ ಬಸವರಾಜ್ ಹಾರಿ ಒಳ ಅನೇಕ ಊರಿನ ಮುಖಂಡರು ಅನೇಕ ಭಕ್ತರು ಉಪಸ್ಥಿತರಿದ್ದರು ಮಾತಾಡುವುದನ್ನು ಕೇಳಿದ್ದೆ ಮುಳ್ಳಿಗೆ ಮುಳ್ಳಿ ಹೆಚ್ಚು ಮರಕ್ಕೆ ಹೋಗುದು ಅಂತ ಹೇಳ್ತಿದ್ರು ಮುಳ್ಳಿಗೆ ಮುಳ್ಳ ಹೆಚ್ಚು ಮರಕ್ಕೆ ಹೋಗುದು ಅಂತ ಹೇಳ್ತಿದ್ರು ಅವರಿಗೆ ಅಲ್ಲಮ್ಮನ ವಚನ ಇದು ಬೆಡಗಿನ ವಚನ ಇದು ಮತ್ತವ್ರು ಹೇಳ್ತಿದ್ರು ಬಂದ್ರ ಬರಂಗಿಲ್ಲ ಬರ್ಲಿಕ್ಕಂದ್ರೆ ಬರ್ತಾರೆ ಮುಳ್ಳಿಗೆ ಮುಳ್ಳ ಹೆಚ್ಚು ಮರಕ್ಕೆ ಹೋಗುದು ಅಂತಂದ್ರೆ ಏನು ಅಂತ ನಾವು ಕೇಳಿದಾಗ ಅವ್ರು ಹೇಳ್ತಿದ್ರು ಈ ಮುಳ್ಳು ಬದಲಿಕಾಯಿ ಅಂತ ಬೆಳೀತಿದ್ರು ರೈತರು ಈ ಮುಳ್ಳು ಬದನೆಕಾಯಿ ಅಂತ ಏನು ಬೆಳಿತಿದ್ರಲ್ಲ ರೈತರು ಆ ರೈತ ಮುಳ್ಳು ಬದನೆಕಾಯಿ ಹಚ್ಚಿದ ಇನ್ನೊಬ್ಬರು ಅದನ್ನ ಹರ್ಕೊಂಡು ಹೋಗಬಾರು ಅದಕ್ಕೆ ಮುಳ್ಳ್ಯಕ್ಕೆ ಬೆಲೆ ಹಾಕಕ್ಕೆ ಹೋಗಿದ್ರಂತ ಅದಕ್ಕೆ ಮುಳ್ಳು ಹಚ್ಚಿ ಹೋಗ್ಯಾನ ಅಂತ ಅವ್ರು ಹೇಳ್ತಿದ್ರು ಅವರು ಭಯ ತಿಳ ಒಂದು ಅದು ಬಹಳ ಚೆನ್ನಾಗಿದೆ ಇಲ್ಲೇ ತಮ್ಮ ಅಂದ್ರೆ ಹೋದ ಹೊತ್ತು ಇಲ್ಲೇ ಹೋದ ವರ್ಷನ ಯಾವಾಗ ಒಂದು ಮೂರ್ನಾಲ್ಕೈದು ವರ್ಷದ ಹಿಂದೆ ಇಲ್ಲಿ ಶಿವಲಿಂಗ ಅಜ್ಜವರು ಒಂದು ಮಠನಾಟ ಕಾರ್ಯಕ್ರಮ ಮಾಡಿದ್ರು ನಮ್ಮ ಬವಣೆಯನ್ನ ದೂರ ಮಾಡೋದಕ್ಕಾಗಿ ಪುಣ್ಯ ಸ್ಮರಣೆಯನ್ನ ಮಾಡುವಂತ ಅವ್ರು ನೆನೆಯುವಂತ ಈ ನಿಮಗೆಲ್ಲ ಟೇಯ ಕಾರ್ ಗಾಡಿ ಅದು ಅಂತ ತಿಳ್ಕೊಳ್ರಿ ಕಾರ್ ಗಾಡಿ ಒಳಗೆ ಹೋಗ್ಬೇಕಾದ್ರೆ ಕಾರ್ ಗಾಡಿ ಡ್ರೈವಿಂಗ್ ಸೀಟ್ ಮುಂದ್ ಕೂತವ್ರು ಗೊತ್ತಾಗತ್ತಿ ಕಾರ್ ಗಾಡಿ ಒಂದು ದೊಡ್ಡ ಗ್ಲಾಸ್ ಹಾಕಿರ್ತ ದೊಡ್ಡ ಗ್ಲಾಸ್ ಅದಕ್ಕೆ ಹಾಕ್ಯಾರ ದೊಡ್ಡ ಗ್ಲಾಸ್ ಮುಂದಿನ ರೋಡ್ ನೋಡೋದಕ್ಕೆ ಹಾಕ್ಯಾರ ಏನ ಮುಂದೆ ತಟ್ಟ ನೋಡೋದ್ರಿ ಒಟ್ಟ ಇಂದ ಮುಂದೆ ನೋಡೋದಿಲ್ಲ ಸ್ವೀಟ್ ಆಗೈತಿ ಹೇಳಕ್ ಆಗುದಿಲ್ಲ ಅದಕ್ಕಂತ ಹೇಳ್ಕೊಂಡು ಸೈಡ್ ಮೇಲೆ ಕೊಟ್ಟಿರ್ತಾರೆ ಎಡಕರ್ ನೋಡ್ಬೇಕು ಬಲಕರ್ ನೋಡ್ಬೇಕು ಎಡಕು ನೋಡಕ್ ಆಗ್ಲಿಲ್ಲ ಬಡಕು ನೋಡಕ್ ಆಗ್ಲಿಲ್ಲ ಅಂದ್ರೆ ನೆಟ್ ನೆಡ ನಿನ್ ಮುಂದೆ ಒಂದ್ ಸೆಂಟರ್ ಒಂದ್ ಗ್ಲಾಸ್ ಆಗಿರ್ತಾರೆ ವಿಚಾರ ಮಾಡ್ಕೊಂಡ್ ನೀನ್ ಯಾಕೆ ಹೇಳಕತ್ತಿ ಅಂದ್ರೆ ನಿಮ್ಮ ಗಾಡಿ ರೋಡ್ ನೋಡಕ್ ಬಹಳ ಚಂದ ಹೋಗ್ಬೇಕಾಗಿತ್ತು ಅಂದ್ರೆ ದೊಡ್ಡ ಗ್ಲಾಸ್ ನಾಗ ಬರ ಮುಂದೆ ಆಟ ನೋಡ್ಕೊಂತ ಹೊಂಟ್ರೆ ಅದು ಯಾವಾಗ ಹೋಗಿ ಎಕ್ಸಿಡೆಂಟ್ ಆಗ್ತದೆ ಹೇಳಕ್ ಆಗಂಗಿಲ್ಲ ಎಕ್ಸಿಡೆಂಟ್ ಆಗ್ಬಾರ್ದು ಅಂತಂದ್ರೆ ಎಡಕ್ಕೆ ಯಾವಾಗ ಬರಕ್ ಸಿದ್ಧಾಪುರ ಆಗುತ್ತಾರೆ ಇದನ್ನು ನೋಡಿಕೊಂಡು ಯಾವ ಒಕ್ಕರ ಹವ ಮಾತ್ರ ಗುರಿ ಚಾಟ ಹೋಗಿ ತಲುಪಕ್ಕ ಏನ್ ಸಾಧ್ಯ ಇತ್ತಲ್ಲ ಹಂಗ ಜೀವನ ಅನ್ನುವಂತ ಗಾಡಿಯಲ್ಲಿ ಹೊಡಿಬೇಕಾದ್ರೆ ಬರೀ ನಾವು ಮುಂದಿನ ಲಟ್ಟ ನೋಡ್ಕೊಂತ ಹೊಟ್ಟು ಬಿಟ್ಟಿವಿ ಅಂದ್ರೆ ಇದು ಯಾವಾಗ ಒಂದ್ ದಿವಸ ಆಕ್ಸಿಡೆಂಟ್ ಆಗತ್ತೈತೆ ಅದನ್ನ ಬಿಟ್ಟು ಹಿಂದೆ ನನಗೆ ಯಾರು ಆಶೀರ್ವಾದ ಮಾಡ್ಯಾರ ನಮ್ಮನ್ನು ಯಾರು ಮುಂದೆ ಕಳಿಸಕ್ ಪ್ರಯತ್ನ ಪಟ್ಟಾರ ಅಂತ ಹಿಂದಿಂದ ಆಜು ಬಾಜು ಇದ್ದಿದ್ದ ಯಾವ ತಲೆ ಇಟ್ಕೊಂಡು ಮುಂದೆ ಹೋಗ್ತಾರೆ ಅವ ಮಾತ್ರ ಗುರಿ ಮುಟ್ಟಕ್ ಸಾಧ್ಯ ಐತೆ ಅನ್ನುವಂತ ಕಾರಣಕ್ಕೆ ಪೂಜೆ ಇಂಟೆಗ್ರೇಷನ್ ಸಹ ಬರ್ತಾ ಅಂತ ಒಂದು ವಿಚಾರದಲ್ಲಿರುವಂತ ಒಂದು ಪ್ರವಚನವನ್ನು ಇಪ್ಪತ್ತು ವರ್ಷಗಳವರೆಗೆ ಬಸವಣ್ಣ ಹೇಳಿಯಲ್ಲಿ ತಾವೇ ಪ್ರವಚನವನ್ನು ಹೇಳಿದರು ಆರು ತಿಂಗಳವರೆಗೆ ಬಸವಣ್ಣನ ಪ್ರವಚನವನ್ನು ಹೇಳಿದಾಗ ಆರು ತಿಂಗಳವರೆಗೆ ಎಷ್ಟೊಂದು ಜಾಗೃತಿಯಾಗಿ ಬಸವಣ್ಣ ಹಾಗೆ ಜನರಿಗೆ ಅಣ್ಣ ಬಸವಣ್ಣನ ಬಗ್ಗೆ ಸಾಕಷ್ಟು ವಿಚಾರಧಾರೆಗಳನ್ನು ನಡೆಸಿಕೊಟ್ಟಂತಹ ಪೂಜನೆ ಯಾರಾದ್ರೂ ಅದು ಮುರುಗೇತರ ಪೂಜೆ ನಾನು ಹೇಳ್ಬೇಕಾಗ್ತಾ ಇದೆ ಆಮೇಲೆ